ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಮಾಹಿತಿ ಒದಗಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಡವಳೇಶ್ವರ ಗ್ರಾಮದಲ್ಲಿ ಯಶಸ್ವಿಯಾಗಿ ನಡೆದಿದೆ. ಈ ವೇಳೆ ಶಾಸಕ ಸಿದ್ದು ಸವದಿ, ವಿಧಾನ ಪರಿಷತ್ ಶಾಸಕರಾದ P H Pujar, Bank of Baroda manager Shashikumar Avate, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪ್ರಭಾವತಿ ಶಿವಪುರ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದಲ್ಲಿ ಸಿದ್ದು ಸವದಿ ಮಾತನಾಡಿ, ಸ್ವಚ್ಛ ಭಾರತ ಅಭಿಯಾನದ ಅಡಿಯಲ್ಲಿ ರೈಲು ನಿಲ್ದಾಣಗಳಲ್ಲಿರುವ ಶೌಚಾಲಯಗಳು ಸ್ವಚ್ಛವಾಗಿವೆ ಎಂದು ಮೋದಿ ಸರ್ಕಾರವನ್ನು ಶ್ಲಾಘಿಸಿದರು.
ನಾವು ಇವತ್ತು ಕಾಣ್ತಾ ಇದ್ದೀವಿ. ಅದು ಮೋದಿ ಅವರ ಇದು ಒಂದು ಸಾಧನೆನೇ. ಮತ್ತು ಈಗಾಗಲೇ ವಿಮಾನ ನಿಲ್ದಾಣಗಳ ಬಗ್ಗೆ ಹೇಳಿದ್ರು. ನಮ್ಮ ರಾಜ್ಯದಲ್ಲಿ ಹೊಸದಾಗಿ, ರಾಜ್ಯದಟ್ಟ ಇದು ಏಳು ಹೊಸದಾಗಿ ವಿಮಾನ ನಿಲ್ದಾಣಗಳನ್ನ ತಯಾರು ಮಾಡಿದ್ದಾರೆ.
ಇವತ್ತು ಯಾವ ಗುಡ್ಡೂ ಇಲ್ಲ.
ಪಿಎಚ್ ಪೂಜಾರ, ಈ ಹಿಂದೆ ಸೌದೆಯಲ್ಲಿ ಅಡುಗೆ ಮಾಡುವಾಗ ಅನೇಕ ಮಹಿಳೆಯರು ರೋಗಗಳಿಗೆ ತುತ್ತಾಗುತ್ತಿದ್ದರು.
ಅಷ್ಟೇ ಅಲ್ಲ, ಜೀವಿ
ಈಗ ಉಜ್ವಲ ಗ್ಯಾಸ್ ಯೋಜನೆಯಿಂದ ಎಷ್ಟೋ ಜನ ಮಹಿಳೆಯರ ಆರೋಗ್ಯದಲ್ಲಿ ಸುಧಾರಣೆಯಾಗಿದೆ ಎಂದರು.
ಪರಿಸರ ಕೂಡ ಆ ಗುಡ್ಡ ಅವೆಲ್ಲ ನಾಶವಾಗಿ ಆಹಾರ ಸಲುವಾಗಿ ನಾವು ಸ್ವಾವಲಂಬಿ ಆಗುವಂಥದ್ದು ದೂರಿನ ಮಾತು. ಅನೇಕ ರೋಗ ರೋಗ ರುಜಿನಗಳಿಗೆ ನಮ್ಮ ತಾಯಂದಿರು ತುತ್ತಾಗ್ತಾ ಇದೆ.